ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ನಿಮ್ಮ ತೋಟಗಳನ್ನು ಕಾಯಿರಿ, ನಿಮ್ಮ ತೋಟಗಳನ್ನು ಹಾಳು ಮಾಡುವಂಥ ನರಿಗಳನ್ನು, ನರಿಮರಿಗಳನ್ನು ಹಿಡೀರಿ ಎಂಬಂಥ ಸಂದೇಶವನ್ನು ನಮ್ಮ ಸಭೆಯಲ್ಲಿ ಮಾಡಲಾಗಿತ್ತು. ಅನೇಕರು ಕೇಳಿ ಆಶೀರ್ವಾದ ಹೊಂದಿದ್ರು. ಖಂಡಿತವಾಗಿ ನೀವು ಸಹ ಆಶೀರ್ವಾದ ಹೊಂದ್ತೀರ.
ವೆರಿ ಕೇರ್ಫುಲ್, ಬಹಳ ಪ್ರಾಮುಖ್ಯ. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಮ್ಮ ಒಂದು ಜೀವಮಾನದಲ್ಲಿ ಎಲ್ಲಾನು ಎಲ್ರಿಗೂ ಹೇಳ್ಬಾರ್ದು. ವೆರಿ ಇಂಪಾರ್ಟೆಂಟ್. ಎಲ್ಲಾನು ಎಲ್ರಿಗೂ ಹೇಳ್ಬೇಡಿ. ಮೂರು ಕಾರ್ಯ ಎಲ್ರಿಗೂ ಹೇಳ್ಬಾರ್ದು. ಮೂರು ಕಾರ್ಯ ಯಾರಿಗೂ ತೋರಿಸ್ಬಾರ್ದು, ಹೇಳ್ಬಾರ್ದು. ಒಂದು ನಿನ್ನ ಬೆಡ್ರೂಮ್, ಎರಡು ನಿನ್ನ ಬ್ಯಾಂಕ್ ಅಕೌಂಟು, ಮೂರು ನಿನ್ನ ಆಸ್ತಿ ಪಾಸ್ತಿ. ಹುಷಾರಾಗಿರು. ಸೊ ಪಾಸ್ಟ್ರು ಬಂದ್ರೇನು, ಸೇವಕರು ಬಂದ್ರೇನು, ಎಲ್ಲ ರೂಮಿಗೆ ಕರ್ಕೊಂಡು ಹೋಗ್ಬೇಡ್ರಿ. ನಮ್ಮ ಪಾಸ್ಟ್ರು, ನಮ್ಮ ಸೇವಕರು, no, I have only permission. ನಿಮ್ಮ ಮನೇಲಿ ಬಂದು ನಾ ಕೂತ್ಕೊಳ್ಳೋಕೆ ನಿಮ್ಮ ಹಾಲ್ ಮಾತ್ರನೇ ನನಗಿರಂಥ ಅಧಿಕಾರ. ನಿಮ್ಮ ಬೆಡ್ರೂಮ್ ಒಳಗೆ ನಾನು ಬರ್ತೀನಿ ಅಂದರೆ ನ್ಯಾಯವತ್ ಪಾಸ್ಟ್ರ್ ಅಲ್ಲ ಇವನು ಅಂತ ಎತ್ತು ಬಿಸಾಕ್ರಿ. ಸಿಂಪಲ್. ಯಾರೇ ಸೇವಕರು ಇರ್ಬೋದು, ಯಾರೇ ಪ್ರವಾದನೆ ಮಾಡೋರು ಇರ್ಬೋದು, ಅದು ಯಾರೇ ಬರಲಿ, don't allow them in their bedroom, in your bedroom. ಹಿಜ್ಕೀಯ ರಾಜ ಏನು ಮಾಡ್ದ? ದೇವರು ಅವನಿಗೆ 15 ವರ್ಷ ಆಯುಷ ಹೆಚ್ಚಾಗಿ ಕೊಟ್ಟರು. ಅವನು ಕೇಳಿದ್ದಕ್ಕೆ ಹೆಚ್ಚಾಗಿ ಕೊಟ್ಟ ಮೇಲೆ ಕಡೆಗೆ ಅವನೇನು ಮಾಡ್ದ? ವೈರಿಗಳ ರಾಜ್ಯಭಾರದಿಂದ ಯಾರೋ ಬಂದರು. ಯಾರೋ ಬಂದ ಮೇಲೆ ಅವ್ರಿಗೆ ಇವನ ಅರಮನೆ, ಇವನು ಬಂಗಾರ, ಇವನು ಒಡವೆ, ಎಲ್ಲೆಲ್ಲಿ ಏನೇನು ಇಟ್ಟಿದ್ದೀನಿ ಎಲ್ಲ ತೋರಿಸ್ಬಿಟ್ಟು ದೇವ್ರೇನು ಹೇಳಿದ್ರು? ನಿನ್ನ ರಾಜ್ಯಭಾರ ಬೇರೆಯವ್ರಿಗೆ ಹೋಗುತ್ತೆ ಅಂದ್ಬಿಟ್ಟು ಅವನು ಕೊಟ್ಟಂಥ 15 ವರ್ಷ ಅಲ್ಲಿಗೆ ಲಾಸ್ಟ್ ಆಯ್ತು. ಎಲ್ಲರೂ ಇನ್ನೂ ಹೆಚ್ಚು ವರ್ಷ ಕೊಟ್ಟಿರೋರು ದೇವರು. ಸೊ ಪ್ರಿಯ ದೇವರ ಮಕ್ಕಳೇ, ಜಾಗೃತಿಯಾಗಿರಿ. ಎಷ್ಟೋ ಜನ ನಷ್ಟಪಡಿಸ್ಕೊಂಡಿರೋದು ಇದರಲ್ಲೇ. ಜನ ನರಿ ಥರ ಬರ್ತಾರ, ಕುರಿ ಥರ ಬರ್ತಾರ, ನಿನಗೆ ಗೊತ್ತಿರಬೇಕು. ನೀನು ಪ್ರಾರ್ಥನೆ ಮಾಡ್ಬೇಕು ಅದಕ್ಕೆ. ಅಲ್ಲೆಲೂಯಾ ಹೇಳಿ, ಅಲ್ಲೆಲೂಯಾ ಅಂತ. ನರಿ ಥರ ಬರ್ತಾರ, ಕುರಿ ಥರ ಬರ್ತಾರ, ಜಾಗೃತಿ ಆಗಿರ್ಬೇಕು. ಒಂದಿನ ಆರಾಧನೆ ನಡೀತಾ ಇತ್ತು. ಆರಾಧನೆ ನಡೆದು ನಾನು ಸ್ವಲ್ಪ ಅವಾಗೆಲ್ಲ 9ರಿಂದ 12 ಗಂಟೆವರೆಗೆ ಆರಾಧನೆ. ಸೊ ಹೀಗಾಗಿ ಒಂದೂವರೆ ವಾರ ಪ್ರಸಂಗ, 1 ಅವರ್ ಆರಾಧನೆ, ಸಾಕ್ಷಿ ಅದು ಇದೆಲ್ಲ ಇತ್ತು. ಸೊ ಹೀಗಾಗಿ ಎಲ್ಲ ಮುಗಿದ ಮೇಲೆ ಒಬ್ಬರು ಟೈಗೆ ಹಾಕೊಂಡು ಸೂಪರಾಗಿ ಸೂಟ್ ಗೀಟ್ ಹಾಕೊಂಡು ಆತನ ಏನು ಮಾಡ್ದ, ಬಂದ. ಅದು ಶನಿವಾರನೇ ಫೋನ್ ಮಾಡಿದ್ದ, ಬನ್ರಿ ಅಂತ ಹೇಳ್ಬಿಟ್ಟಿದ್ದೆ ನಾನು, ಪ್ರಾರ್ಥನೆ ಮಾಡಿದೇನೆ. ಬಂದ ಮೇಲೆ ಇಲ್ಲ ಸರ್ ಸ್ವಲ್ಪ ಮಾತಾಡ್ಬೇಕು ನಿಮ್ಮ ಹತ್ರ. ಯಪ್ಪ ಸ್ವಲ್ಪ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಸ್ವಲ್ಪ ಭಾನುವಾರ, ಅದಕ್ಕೆ ನಾನು ಯಾರ ಹತ್ರನೂ ಮಾತಾಡೋಕ್ಕೆ ಇಷ್ಟಪಡಲ್ಲ. ನಿಮಗೆ ಏನಿದ್ರು ಮಾತಾಡಬೇಕಾ, ಸೋಮವಾರದಿಂದ ಶುಕ್ರವಾರದವರೆಗೂ ನಾನು ಟೈಮ್ ಕೊಡ್ತೀನಿ, ಇಲ್ಲ ಸೇವಕರಿಗೆ ಹೇಳ್ತೀನಿ, ಅವಾಗ ನನ್ನ ಆಫೀಸಲ್ಲಿ ಬಂದು ನೀವು ಮಾತಾಡ್ಬೋದು. ಯಾಕಂದ್ರೆ ಭಾನುವಾರ ಗೊತ್ತಲ್ಲ, ನಾನು ಎಲ್ರಿಗೂ ಪ್ರಾರ್ಥನೆ ಮಾಡಬೇಕು. ಸೊ that's my, ನನಗೆ ದೇವ್ರು ಕೊಟ್ಟಂಥ ಆ ಸೇವೆ ಕೆಲಸ. ಬಟ್ ಏನಾಯಿತು ಅಂತ ನೋಡುವಾಗ ಆತನು ಬಂದವನು ಏನು ಮಾಡ್ದ, ಸರಿ ಡೈರೆಕ್ಟಾಗಿ ಬರ್ತೀನಿ ಅಂದ. ಆವಾಗ ನಮ್ಗೆ ಅಷ್ಟು ಆಫೀಸು ಇರಲಿಲ್ಲ. ಸೊ ಹೀಗಾಗಿ ನಮ್ಮ ಮನೆಗೆ ಕರ್ಕೊಂಬಂದ್ಬಿಟ್ಟೆ. ಪಾಸ್ಟ್ರಮ್ಮ ಅಂದರು, ರೀ ಬೇಡ, ಒಳಗಡೆಯಿಂದನೇ ನನಗೆ ಹೇಳಿದ್ರು, ರೀ ಬೇಡ ಹುಷಾರು. ಸರಿ ನಾನು ಕೇಳಲಿಲ್ಲ, ಬಂದ ಕುತ್ಕೊಂಡ, ಸರಿ ಮಾತುಕತೆ ಮಾಡ್ದ. ಇಮ್ಮಿಡಿಯೇಟಾಗಿ ಏನು ಹೇಳಿದೆ ಗೊತ್ತಾ ಸರ್, ಒಂದು ಬ್ಯಾಂಕ್ ಇದೆ MG road, ಆ ಬ್ಯಾಂಕ್ ಹೆಸರು ಇವತ್ತೂ ಇಲ್ಲ ಅಲ್ಲ, ಬರೋಡಾ ಬ್ಯಾಂಕ್ ಇದೆ, ಕೆನರಾ ಬ್ಯಾಂಕ್ ಇದೆ, SBI ಇದೆ, ಮತ್ತು ಇನ್ನೂ ಏನೇನೋ ಬ್ಯಾಂಕ್ ಇದೆ, SIB ಇದೆ, ಎಲ್ಲ ಗೊತ್ತು. ಬಟ್ ಇವನು ಹೇಳಿದ ಬ್ಯಾಂಕು ಹೆಸರೇ ಅವಾಗೆಲ್ಲ ಗೂಗಲಮ್ಮ ಇರಲಿಲ್ಲ ಬಿಡಿ. ಸರ್ ಏನೇ ಇರಲಿ ಬಿಡಿ, ಈತನೇನು ಮಾಡ್ದೆ ಟಕ್ಕನೆ ಮಾತಾಡ್ಬಿಟ್ಟವನು, ಸರ್ ಇವಾಗ ಆ ಬ್ಯಾಂಕಲ್ಲಿ ನಿಮ್ಮ ರೇಸ್ ಅಪ್ is trust account ನೀವು ತೆಗಿಬೇಕು, ಹಾಗಾದರೆ ಈಗಲೇ 50,000 ರೂಪಾಯಿ ಚೆಕ್ ಕೊಡಿ ಅಂದ. ಎಲ್ಲರೂ ಗಮನ ಇಡಿ, ಈಗಲೇ 50,000 ರೂಪಾಯಿ ಚೆಕ್ ಕೊಡಿ ಅಂದ. ಅಪ್ಪ ನನಗೆ ಒಂದು ವಾರ ಟೈಮ್ ಕೊಡು, ಆಮೇಲೆ ಅಕೌಂಟಲ್ಲಿ ನಾನು ತೆಗಿಲಿಕ್ಕೆ ನನಗೆ ಆಗ್ತದೆ, ಬಟ್ ಒಂದು ವಾರ. ಇಲ್ಲ ಸರ್ ಈಗಲೇ ಕೊಡಿ ಸರ್, ಪರವಾಗಿಲ್ಲ, ಅದರಲ್ಲಿ ಏನು ಚೆಕ್ ಇವಾಗಲೇ ಕೊಡಿ, ಅದರಲ್ಲೇನು ಸರ್ ಇವಾಗಲೇ ಕೊಡಿ. ನನಗೆ ಏನೇನೋ ಐಡಿಯಾ, ರಾಂಗ್ ಆಗಿ ಸೈನ್ ಮಾಡ್ಬಿಡೋಣ ಅಂತ ಒಂದು ಕಡೆ, ಇನ್ನೊಂದು ಕಡೆ ಏನೇನೋ ಐಡಿಯಾ. ಕಡೆಗೆ ನನಗೆ ದೇವರು ಮಾತಾಡಿದ್ರು, ಅವನಿಗೆ ಹೇಳ್ಬಿಡು ಆಚೆ ಕಳಿಸು. ಇಲ್ಲ ಆಗಲ್ಲಪ್ಪ, ನೀನು ಇವತ್ತೇ ಕೇಳಿದ್ರೆ ನನ್ನ ಕೈನಲ್ಲಿ, ನಿನ್ನೆ ನೀನು ಆ ಥರ ಹೇಳಿಲ್ಲ ಅಂತ ಕಳಿಸ್ಬಿಟ್ಟೆ. ಕೊಟ್ಟಿದ್ರೆ ನನ್ನ ಗತಿ ಏನು? ನಾನು ಇಲ್ಲೇ ಲಾಬಿನಲ್ಲಿ ಕೂತಿ ಹೇಳ್ತಾ ಇದ್ದೀನಿ ಕೇಳ್ರಿ. ಬಿ ವೆರಿ ವೆರಿ ಕೇರ್ಫುಲ್ ಜನರ ಬಗ್ಗೆ. ಎಲ್ಲರನ್ನೂ ಪ್ರೀತಿ ಮಾಡಿ, ಬಟ್ ಆದರೆ ಎಲ್ಲರ ಬಗ್ಗೆ ಪ್ರಾರ್ಥನೆ ಮಾಡಿ. ಯಾರು ನಿಮ್ಮ ಮನೆ ಒಳಗಡೆ ಕಾಲಿಡ್ತಾರೋ, ಯಾರು ಬರ್ತಾರೋ ಅವ್ರ ಬಗ್ಗೆ ಪ್ರಾರ್ಥನೆ ಮಾಡಿ. Very careful, very careful. ಎಷ್ಟೋ ಜನ ಏನು ಮಾಡ್ತಾ ಇದ್ದಾರೆ ಗೊತ್ತಾ, ಯಾರ್ಯಾರನೋ ಸೇವಕರು ಹೊರಗಡೆ ಇರೋರು, ನಮ್ಮ ಸಭೆಯವ್ರ ಸೇವಕರು ಬಿಟ್ಟು ನನ್ನ ಪರ್ಮಿಷನಿಂದ ಅವ್ರು ಬರ್ತಾರೆ. ಸೊ ಅವ್ರನ್ನ ಬಿಟ್ಬಿಟ್ಟು ಯಾರ್ಯಾರನೋ ಕರ್ಸ್ಬಿಡ್ತೀರಾ, ಆಮೇಲೆ ಏನೇನೋ ಪ್ರಾಬ್ಲಮ್ ಆದರೆ ನಾನೇನು ಮಾಡೋದು? Very careful prayer. ಎಷ್ಟೋ ಜನ 52 ದಿನ ಪ್ರಾರ್ಥನೆಯಲ್ಲಿ ಅಟ್ಲೀಸ್ಟು ಸ್ವಲ್ಪ ದಿನನಾದರೂ ನೀವು ಬಂದಿಲ್ಲ. ವೈ? ನಿನಗೆ ವಿವೇಚನೆ ವರ ಬೇಕಾ? ನೀ ಪ್ರಾರ್ಥನೆ ಮಾಡು, ಪ್ರಾರ್ಥಿಸಿ. ಅಲ್ಲೆಲೂಯಾ. ಎಷ್ಟೋ ಜನ ಬಂದಿಲ್ಲ. ಯಾಕಮ್ಮ ಬಂದಿಲ್ಲ? 52 ದಿನನೂ ಬಾ ಅಂತ ನಾನು ಹೇಳಿಲ್ಲ. ನಿನ್ನ ಜೀವಿತವನ್ನ ಕಾಪಾಡ್ಕೋ, ನಿನ್ನ ತೋಟನ ಕಾಪಾಡ್ಕೋ. ನಿನ್ನ ತೋಟನ ಹಾಳು ಮಾಡಕ್ಕೆ ನರಿ ಅಂತಿರುವಂತ ಕೆಲವು ಜನರನ್ನ ಸೈತಾನ್ ಕಳಿಸ್ತಾನೆ.
ಕುರಿ ಅಂತಿರುವ ಜನ ಅಲ್ಲ, ನರಿ ಅಂತಿರೋರು. ಆದ್ರಿಂದ ಜಾಗೃತಿ ಆಗಿರ್ಬೇಕು, ಹುಷಾರಾಗಿರ್ಬೇಕು. ನಿನ್ನ ಮನೆಯಲ್ಲೇ ಇರ್ತಾರೆ, ನಿನ್ನ ಕುಟುಂಬದಲ್ಲೇ ಇರ್ತಾರೆ, ಅಥವಾ ನಿನ್ನ ರಿಲೇಟಿವ್ಸಲ್ಲೇ ಇರ್ತಾರೆ, ನಿನ್ನ ಸಭೆಯಲ್ಲೂ ಇರ್ತಾರೆ, ಅಲ್ಲಿ ಇಲ್ಲಿ ಇರ್ತಾರೆ. Very careful. ನಿನ್ನಿಂದ ಡ್ರೈನ್ ಮಾಡೋರ್ನ ಹತ್ರ ಸೇರಿಸ್ಬೇಡ, ನಿನ್ನ ಮೇಲೆ ರೈನ್ ಮಾಡೋರ್ನ ನೀನು ಇಟ್ಕೋ. ಎಲ್ರಿದ್ದೀರಮ್ಮ? ಎಲ್ರಿದ್ದೀರಾ? ಭಾಳ ಜಾಗ್ರತೆ. ಸರಿ, ಎಷ್ಟೋ ಜನ ಆ ಥರ ಮೋಸ ಹೋಗಿದ್ದೀರಾ, ಭಯ ಪಡಬೇಡಿ. ಇನ್ಮೇಲಾದರೂ ಇವತ್ತು ಪಶ್ಚಾತ್ತಾಪ ಪಡಿ. ಕರ್ತನ ಭೋಜನ ಮುಂದೆ, ಕರ್ತನ ಭೋಜನ ಮುಂದೆ ಪಶ್ಚಾತ್ತಾಪ ಪಡಿ, ಪ್ರಾರ್ಥನೆ ಮಾಡಿ. ಎಷ್ಟೋ ಜನ ನೀವೇನು ಮಾಡ್ತಾ ಇದ್ರೆ ಗೊತ್ತಾ, ಈ ಸಭೆಯಲ್ಲಿ ನಡೆಯೋದು ಇದು ಯಾರಿಗೆ? ಈ ಪ್ರಾರ್ಥನೆ ಯಾರಿಗೆ? ನಿನ್ನನ್ನು ಕಾಪಾಡೋದಕ್ಕೆ, ನಿನ್ನನ್ನು ಬಲಪಡಿಸೋದಕ್ಕೆ. ಆದ್ರಿಂದ ಅಮ್ಮ, ಈಗ ನೆಕ್ಸ್ಟ್ 21 ದಿನ ಪ್ರಾರ್ಥನೆ ಇದೆ, ಆ ಟೈಮಲ್ಲಿ 1 ಅವರ್ ಆದ್ರೂ ಮಾಡ್ಕೊಂಡು ಯಾವಾಗ ಆದ್ರೂ ಬರ್ತಾರ್ರಿ. ಅವಾಗ ದೇವ್ರೇನು ಮಾಡ್ತಾರೆ, ಇಂಥ ಜನ ಯಾರು ಯಾರು ನರಿಯಿಂದ ಬರ್ತಾ ಇದೆ, ಯಾರು ಕುರಿ ಥರ ಬರ್ತಾ ಇದ್ದಾರೆ, ನಿನ್ಗೆ ತಿಳಿಸ್ತಾರೆ ದೇವರು. ದೇವರು ತಿಳಿಸ್ತಾರೆ ನಿನಗೆ.
ಪ್ರಿಯರೇ, ನಿಜವಾಗ್ಲೂ ಸಂದೇಶದ ಮೂಲಕವಾಗಿ ನೀವು ಆಶೀರ್ವದಿಸಲ್ಪಟ್ಟಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ತೋಟ ಅನ್ನೋದು ನಿಮ್ಮ ಆತ್ಮಿಕ ಜೀವಿತ. ಇದನ್ನು ಹಾಳು ಮಾಡೋದಕ್ಕೆ ಸೈತಾನನು ನರಿಗಳನ್ನು, ನರಿಮರಿಗಳನ್ನು ಕಳಿಸ್ತಾನೆ. ಹೀಗಾಗಿ ಅದರ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ. ಖಂಡಿತವಾಗಿ ಅವುಗಳನ್ನ ಹಿಡೀರಿ, ಅವುಗಳ ಮೇಲೆ ಜಯ ಹೊಂದ್ರಿ. ನಿಮ್ಮ ಆತ್ಮಿಕ ಜೀವಿತ ಕರ್ತನು ಆಶೀರ್ವಾದ ಮಾಡ್ತಾರೆ. ಒಂದು ವೇಳೆ ನಿಮ್ಮ ಆತ್ಮಿಕ ಜೀವಿತದಲ್ಲಿ ಪ್ರಾರ್ಥನೆ ಮಾತ್ರವಲ್ಲದೆ ಸತ್ಯವೇದ ಓದುವುದು ಹಾಳಾಗಿದೆಯಾ? ನಿಮಗಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಪರಮ ಪ್ರೀತಿಯುಳ್ಳ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಯಾರಾದರೂ ದೇವರೇ ನರಿಗಳು, ಜನ ಅಥವಾ ನರಿ ಮರಿಗಳು ತಮ್ಮ ಸ್ವಂತ ಸ್ವಭಾವ ಪಾಪದಿಂದ ದೇವರೇ ತಮ್ಮ ಜೀವಿತವನ್ನು ಹಾಳು ಮಾಡ್ಕೊಂಡಿದ್ದಾರೋ ಅವರಿಗೆ ಕೃಪೆ ಕೊಡು. ಅದು ಯಾವುದು ಎಂಬುದಾಗಿ ಅವರಿಗೆ ತಿಳಿಯಪಡಿಸಿ ಅವರಿಗೆ ಜಯ ಕೊಡು. ಅವರು ನಿನ್ನ ಮಕ್ಕಳು ಸ್ವಾಮಿ. ದೇವಾ, ನೀನು ಅವ್ರನ್ನ ಕರುಣಿಸು, ಅವರಿಗೆ ಬಲ ಕೊಡು, ಶಕ್ತಿ ಕೊಡು ಅಪ್ಪ. ಅವರ ಆತ್ಮಿಕ ಜೀವಮಾನ ಮೊದಲು ಇದ್ದ ಹಾಗೆ ಮಹಿಮೆಯುಳ್ಳ ಜೀವಿತವಾಗಿ ಮಾರ್ಪಡಲಿ. ಪ್ರಾರ್ಥನೆ, ಸತ್ಯವೇದ ಓದುವುದು, ಸಭೆಗೆ ಹೋಗುವುದು, ಇದೆಲ್ಲ ಅನ್ಯೋನ್ಯತೆಯನ್ನು ಅವ್ರಿಗೆ ದಯಪಾಲಿಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.